ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಸಿಡಿದೆದ್ದಿರೋ ಮಾಜಿ ಡಿಸಿಎಂ ಶ್ರೀರಾಮುಲು ಮತ್ತೆ ರೆಡ್ಡಿ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ ಅವರು, ಮತ್ತೆ ಗಾಲಿ ಜನಾರ್ದನ ರೆಡ್ಡಿಗೆ ಟಾಂಗ್ ಕೊಟ್ಟಿದ್ದಾರೆ. ಯಾವುದೇ ವೈಯಕ್ತಿಕ ವಿಚಾರವನ್ನ ರಾಜಕಾರಣಕ್ಕೆ ಬಳಕೆ ಮಾಡಲ್ಲ. ನನಗೆ ನೋವಾಗಿರುವ ವಿಚಾರ ಪಕ್ಷದ ನಾಯಕರ ಮುಂದೆ ಹೇಳಿದ್ದೇನೆ. ದೆಹಲಿ ಚುನಾವಣೆ ಇರುವ ಕಾರಣ ಹೈಕಮಾಂಡ್ ಭೇಟಿ ತಡವಾಗಿದೆ. ಸಮಯ ನೋಡ್ಕೊಂಡು ಹೋಗಿ ಎಲ್ಲ ವಿಚಾರ ತಿಳಿಸ್ತೇನೆ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷ ಬಿಡಲ್ಲ ಅಂತ ಹೇಳಿಕೆ ಕೊಟ್ಟರು.
ಯಾವುದೇ ವಿಚಾರಗಳನ್ನು ವೈಯಕ್ತಿಕವಾಗಿ ರಾಜಕಾರಣಕ್ಕೆ ಬಳಸಕ್ಕೆ ಹೋಗಲ್ಲ. ಏನಿದುಗಳು ಸ್ಪಷ್ಟತೆಯಿಂದ ರಾಜಕಾರಣವನ್ನು ಮಾಡ್ಕೊತ ಬಂದ್ವಿ. ಹಂಗಾಗಿ ಯಾವುದೇ ವಿಚಾರಗಳನ್ನು ಆಲ್ರೆಡಿ ನಾನು ಏನು ಹೇಳಬೇಕಾಯ್ತು, ಏನು ಅವತ್ತಿನ ಸಂದರ್ಭದಲ್ಲಿ ಏನು ನನಗೆ ನೋವಾದಂಥ ವಿಚಾರಗಳಲ್ಲಿ ಏನು ಹಿರಿಯರು ಎಲ್ಲರಿಗೂ ತಿಳಿಸ್ಬೇಕಾಯ್ತು, ನಾನು ತಿಳಿಸಿದ್ದೀನಿ. ಆ ತಿಳಿಸಿದಂಥ ಟೈಮಲ್ಲಿ ಕೂಡ ಪಾರ್ಟಿಯವರು ಹೇಳಿದ್ದಾರೆ ಮುಂದಕ್ಕೆ ಏನು ಮಾಡಬೇಕನ್ನೋಂಥದ್ದು ಕೂಡ ಯೋಚನೆ ಮಾಡಿರೋ ಕಾರಣ ಹಂಗಾಗಿ ಮುಂದಿನ ದಿನಗಳಲ್ಲಿ ವೈಯಕ್ತಿಕ ಜೀವನನೇ ಬೇರೆ, ರಾಜಕಾರಣನೇ ಬೇರೆ. ನಾನು ಪುನಃ ಪಾರ್ಲಿಮೆಂಟ್ ನಡೆಯುವಂಥ ಟೈಮಲ್ಲಿ ಅವರು ಡೆಲ್ಲಿ ಚುನಾವಣೆ ಮುಗಿದ ನಂತರ ಮಧ್ಯಭಾಗದಲ್ಲಿ ಹೋಗಿ ಎಲ್ಲ ವಿಚಾರಗಳನ್ನು ಅವ್ರಿಗೆ ತಿಳಿಸ್ತೀನಿ.
ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳದಿಂದ ಮನೆ ತೊರೆದಿದ್ದಂತಹ ಕುಟುಂಬದ ಬಗ್ಗೆ News18 ವರದಿಯನ್ನ ಬಿತ್ತರ ಮಾಡಿತ್ತು.
ತಿನ್ಸಿ ತಿನ್ಸಿ
ಸದ್ಯ ಈಗ ಆ ಕುಟುಂಬವನ್ನ ಪೊಲೀಸರು ಮತ್ತೆ ಮನೆಗೆ ಸೇರಿಸಿದ್ದಾರೆ. ಫೈವ್ ಸ್ಟಾರ್ ಫೈನಾನ್ಸ್ ಕಂಪನಿಯಿಂದ ಮಾರುತಿ ಕುಟುಂಬ 2.5 ಲಕ್ಷ ಸಾಲವನ್ನ ಪಡೆದುಕೊಂಡಿದ್ರು. ಸಾಲ ತೀರಿಸದ ಹಿನ್ನೆಲೆ ಫೈನಾನ್ಸ್ ಸಿಬ್ಬಂದಿ ಮನೆಯ ಗೋಡೆ ಮೇಲೆಲ್ಲ ಸಾಲುಗಾರರು ಅಂತ ಬರೆದು ಮರ್ಯಾದೆಯನ್ನ ತೆಗೆದಿದ್ರು. ಇದರಿಂದ ಮನನೊಂದಿದ್ದ ಕುಟುಂಬ ಮನೆಯನ್ನ ತೊರೆದಿದ್ರು. ಸದ್ಯ ಈಗ ಪೊಲೀಸರು ಮನೆಗೆಲ್ಲ ಸುಣ್ಣ ಬಣ್ಣವನ್ನ ಬಳಿದು ಮತ್ತೆ ಕುಟುಂಬವನ್ನ ಮನೆಗೆ ಸೇರಿಸಿದ್ದಾರೆ.
ತಿನ್ಸಿ ತಿನ್ಸಿ.
ಕೊರಟಗೆರೆ ತಾಲೂಕಿನ ಕುರುಂಕುಂಟೆ ಗ್ರಾಮದಲ್ಲಿರುವಂತಹ ಮಾರುತಿ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಭೇಟಿಯನ್ನ ಕೊಟ್ಟಿದ್ದು ಮಾರುತಿ ದಂಪತಿಗೆ ಧೈರ್ಯವನ್ನ ತುಂಬಿದ್ದಾರೆ. ಈ ವೇಳೆ ವಿಕಲಚೇತನ ಮಗಳನ್ನ ಸಂಜಯ್ ಗಾಂಧಿ ಆಸ್ಪತ್ರೆಗೆ ತೋರಿಸುವಂತೆ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಮಾರುತಿ ಕುಟುಂಬಕ್ಕೆ 30,000 ಹಣ ಕೊಟ್ಟಿದ್ದಾರೆ. ಇವತ್ತು ಬೃಹತ್ ಹೋರಾಟಕ್ಕೆ ಕರವೇ ನಾರಾಯಣಗೌಡ ಬಣ ಸಜ್ಜಾಗಿ ನಿಂತಿದೆ. ಹಿಂದಿ ಭಾಷಿಗರ ದಬ್ಬಾಳಿಕೆ, ಉತ್ಪನ್ನಗಳ ಮೇಲೆ ಕನ್ನಡ ಬಳಸದವರ ವಿರುದ್ಧ ಮಹಾಸಂಘರ್ಷ ಯಾತ್ರೆ ನಡೆಸಲಿದೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಮತ್ತು ಮಹಾಸಂಘರ್ಷ ಯಾತ್ರೆ ನಡೆಸಲಿದ್ದಾರೆ. ಕರ್ನಾಟಕದಲ್ಲಿ ಮಾರಾಟವಾಗುವ ಎಲ್ಲ ಉತ್ಪನ್ನಗಳ ಮೇಲೆ ಕನ್ನಡ ನುಡಿಯಲ್ಲಿ ಉತ್ಪನ್ನದ ಹೆಸರು, ವಿವರಗಳನ್ನು ಮುದ್ರಿಸಬೇಕು. ಈ ಉತ್ಪನ್ನಗಳ ಏಜೆನ್ಸಿಗಳನ್ನು ಕನ್ನಡಿಗರಿಗೆ ನೀಡಬೇಕು. ಎಲ್ಲಾ ಬಗೆಯ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಮಾತ್ರ ಉದ್ಯೋಗ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಂತಹ ಕೆಎಂಎಫ್ ನೌಕರರ ಸಂಘ ಮುಷ್ಕರವನ್ನ ಮುಂದೂಡಿದೆ. ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ ಸದ್ಯಕ್ಕೆ ಒಂದು ವಾಗ್ದಾನವನ್ನು ಕೊಟ್ಟಿದ್ದು 3 ದಿನಗಳ ಸಮಯ ಕೇಳಿದ್ದಾರೆ. ಈ ಹಿನ್ನೆಲೆ ಫೆಬ್ರವರಿ 7ರವರೆಗೆ ಡೆಡ್ಲೈನ್ ಕೊಟ್ಟ ನೌಕರರ ಸಂಘ ಮುಷ್ಕರವನ್ನ ಮುಂದೂಡಿದೆ. ಇವತ್ತು ಹಾಲು ಮೊಸರು ಪೂರೈಕೆಯಲ್ಲಿ ವ್ಯತ್ಯಯ ಇಲ್ಲ ಅಂತ ಹೇಳಿದ್ರು. ಈ ನಡುವೆ ಶಿಮೂಲ್ ಹಾಲು ಒಕ್ಕೂಟ ಇಂದಿನಿಂದ 2 ತಿಂಗಳ ಕಾಲ ಪ್ರತಿ ಲೀಟರ್ಗೆ ಹಾಲಿಗೆ 2 ರೂಪಾಯಿ ಹೆಚ್ಚಳ ಮಾಡಿದೆ. ಇದರಿಂದ ಹಾಲು ಉತ್ಪಾದಕರಿಗೆ ಅನುಕೂಲ ಆಗಲಿದೆ.
ರಾಜ್ಯದಲ್ಲಿ ಭ್ರಷ್ಟರಿಗೆ ಲೋಕಾಯುಕ್ತ ಬಿಸಿ ಮುಟ್ಟಿಸಿದೆ. ಆದಾಯಕ್ಕೂ ಮೀರಿ ಹೆಚ್ಚಿನ ಆಸ್ತಿ ಹೊಂದಿದಂತಹ ಆರೋಪ ಹಿನ್ನೆಲೆ ರಾಜ್ಯದ 4 ಜಿಲ್ಲೆಗಳಲ್ಲಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತ ದಾಳಿಯನ್ನ ನಡೆಸಿದೆ. ಬೆಂಗಳೂರು ನಗರದ 2, ಬೆಳಗಾವಿ 2, ಬಾಗಲಕೋಟೆ 1, ಚಿತ್ರದುರ್ಗ 1, ರಾಯಚೂರು 1 ಸೇರಿ 7 ಸರ್ಕಾರಿ ಅಧಿಕಾರಿಗಳ ಮೇಲೆ ದಾಳಿಯನ್ನ ನಡೆಸಿದ್ದು, ಮನೆ, ಕಚೇರಿ ಹಾಗೂ ಸಂಬಂಧಿಕರ ಮನೆಗಳೂ ಸೇರಿ 27 ಕಡೆ ಏಕಕಾಲದಲ್ಲಿ ದಾಳಿಯನ್ನ ನಡೆಸಿದೆ. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ, ನಗದು ಜಪ್ತಿ ಮಾಡಲಾಗಿದೆ. ಮಹತ್ವದ ದಾಖಲೆ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಲಾಗಿದೆ.